ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. Welcome back to my YouTube channel. ಇವಾಗ ಎಲ್ಲಿದ್ದೀನಿ ಅಂತ ಗೊತ್ತಾ ನಿಮಗೆ? ನಾವು ಹೋಗ್ತಾ ಇರೋದು ಬಿಗ್ ಬುದ್ಧ ಟೆಂಪಲ್ಗೆ. ಬಿಗ್ ಬುದ್ಧ ಟೆಂಪಲ್ ಎಲ್ಲಿದೆ ಅಂತ ಅಂದರೆ ಪಟಾಯ. ಓಕೆ, ಬನ್ನಿ ಬನ್ನಿ ನೋಡೋಣ. ಅಲ್ಲಿ ಕಲ್ಚರ್ ಹೇಗಿದೆ, ಅವ್ರ ನಂಬಿಕೆ ಹೇಗಿದೆ, ಅದನ್ನು ತೋರಿಸೋಣ. ನಮ್ಮ ಕೈಲಾದರೂ ನಾವು ಟ್ರೈ ಮಾಡೋಣ ಬನ್ನಿ. ನೋಡಿ ಹೋಗ್ತಾ ಇದ್ದೀವಿ.
ವಿನೂತ ಮುಟ್ಟಿದ ಅಲ್ಲ, ವಿನೂತ ಮುಟ್ಟಿದ ತಕ್ಷಣ ಹಾವಿಗೆ ಜೀವ ಬಂದು ಪುಸ್ ಅನ್ಬೇಕು ಹಿಂಗೆ.
ಲಾಸ್ಟಲ್ಲಿ ಒಂದು ಯಾವುದೋ ಒಂದು ಮೂವಿಲಿ ಇರುತ್ತೆ ಗೊತ್ತಾ, ಎಂಜಾಯ್ ಮಾಡ್ಕೊಂಡು.
ನೋಡಿ ನೋಡಿ ಎಷ್ಟು ಮಾತಾಡ್ತಾರೆ. ಇಂಥ ಮಾತುಗಳು ತುಂಬ ಇದೆ. ನೀವು ನೀಟಾಗಿ ಕಿವಿ ಕೊಟ್ಟು ಕೇಳಿಸ್ಕೊಂಡ್ರೆ ನೀಟಾಗಿ ಅರ್ಥ ಆಗುತ್ತೆ ಎಷ್ಟು ಮಾತಾಡ್ತಿದ್ದಾರೆ ಅಂತ. ಹ್ಞೂ ಬನ್ನಿ ಬನ್ನಿ ಮುಂದೆ ಹೋಗೋಣ. ಎಂಟ್ರೆನ್ಸಲ್ಲಿ ಒಂದು ಚಿಕ್ಕ ಬುದ್ಧ ಇದೆ. ಆ ಬುದ್ಧಕ್ಕೆ ಎಲ್ಲರೂ ಹೇಳ್ತಾರೆ, ಕಾಯಿನ ಇಟ್ಟು ನೀರು ಹಾಕಿದ್ರೆ ನಾವೇನು ಅನ್ಕೋತೀವಿ ಅದನ್ನು ಹೇಳ್ಕೊಂಡ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರಯತ್ನ ಪಟ್ಟೆ, ಹಾಕ್ತಾಯಿದ್ದೀನಿ. ನನಗೆ ನಾನು ಹೈಟ್ ಇರೋದ್ರಿಂದ ನಾನು ಸ್ವಲ್ಪ I height ಇದ್ದೀನಿ, ಹಾಗಾಗಿ ನನಗೆ ನೀಟಾಗಿ ನೀ ಸಿಕ್ತು. ಆದರೆ ನನ್ನ ಪಕ್ಕದಲ್ಲಿ ನಿಂತಿದ್ದಾಳಲ್ಲ ಕುಳ್ಳಮ್ಮ, ಅವಳು ಸಿಕ್ಕಲಿಲ್ಲ ಪಾಪ. ಅದನ್ನು ಅದನ್ನ ನೋಡಲಾರ್ದೆ ಬೇರೆಯವರೆಲ್ಲ ರೇಗಿಸಿದ್ದಾರೆ ಅವಳಿಗೆ. ಏನಂತ ರೇಗಿಸಿದ್ದಾರೆ ಅಂತ ಕೇಳಿಸ್ಕೊಳ್ಳಿ ಒಂದು ಸರಿ.
ಈಗ ಗೊತ್ತಾಯ್ತಾ ನಿಮ್ಮ ಆಸೆಗಳೇ ನಿಮ್ಗೆ ಎತ್ತರಷ್ಟು ಮೇಲಿದೆ.
ಕೇಳಿಸ್ಕೊಂಡ್ರೆ ಪಾಪ ಅವಳಿಗೆ ಲೇಟಾಗಿ ಫ್ಲಾಶ್ ಆಯ್ತದು ಏನು ಹೇಳ್ತಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು, ಓ ನನಗೆ ಇದು ನನ್ನ ಹೈಟ್ಗೆ ಅವಳು ಬುದ್ಧ ಸೇ ಎಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ನಗು ಬಂತು. ಅವ್ರ ಜೊತೆಗೆ ನಾವು ಮಸ್ತ್ ಮಜಾ ಮಾಡಿದ್ವಿ ಅವಳ ನಗು ಕೇಳಿಸ್ಕೊಂಡು. ಬನ್ನಿ ಬನ್ನಿ ನೋಡಿ ಟೆಂಪಲ್ ಎಲ್ಲ ಹೇಗಿದೆ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಶಾಪಿಂಗ್ ಮಾಲ್ ಕೂಡ ಇದೆ. ಶಾಪಿಂಗ್ ಅಂತಂದರೆ ಸಣ್ಣ ಪುಟ್ಟ ಶಾಪಿಂಗ್ ಮಾಡ್ಬೋದು ಅಲ್ಲಿ.
ಹಾ, ಈಗ ಹೋಯ್ತು ಹೋಯ್ತು ಹೋಯ್ತು. ಹಾ, ಅದು
ಓ ಪಾರ್ಟಿ.
ಆ ಸೂಪರ್ ಸರ್.
ಬುದ್ಧ ಜ್ಯೂಸ್ ಎಲ್ಲ ಇಟ್ಟಿದ್ದಾರೆ ಅಲ್ಲಿ ಕುಡಿಯೋಕೆ.
ಬಿಸಿಲಲ್ಲಿ ಕುಂತಿರ್ತಾರಲ್ಲ.
ಹಾ, ಒಂದು.
ಎಲ್ಲರೂ ಕಾಯಿನ್ ಹಾಕ್ರು ಅಂತ ನಾನು ಕೂಡ ಹಾಕಿದೆ. ಅದೇ ಒಂದನೇ ಸರಿಗೆ ಹೋಗಲಿಲ್ಲ, ಎರಡನೇ ಸರಿಗೆ ಹೋಯಿತು. ಆದರೆ ಮೇಘಾಗ ಮಾತ್ರ ಫಸ್ಟ್ಗೆ ಹೋಯ್ತು ಅಂತ ಖುಷಿಯಾಗಿದ್ದಾಳೆ.
ಒಂದೇ ಒಂದೇ ಗೋ.
ಒಂದೇ ಇದಕ್ಕೆ ಹೋಯ್ತು.
Make a wish, only one wish. After that, you put or thread the coin anywhere.
Okay,
Okay, the wish will, we believe that the wish will be came true uh, in one month, two, three months.
I try. Thank you. Guide ಏನು ಹೇಳ್ತಿದ್ದಾಳೆ ಅಂತ ಅಂದರೆ, ನಾವೇನೇ ನೆನೆಸ್ಕೊಂಡ್ರು ಇಲ್ಲಿ ಕಾಯಿನ ನಿಲ್ ನಿಲ್ಲಿಸಿದ್ರೆ ಅದನ್ನು ನಾವು ಅಂದ್ಕೊಂಡಿದ್ದಾಗುತ್ತೆ, ಟೂ ತ್ರೀ ಮಂತ್ಸಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾಳೆ. ಸೊ ನಾನು ತುಂಬ ಸರಿ ಪ್ರಯತ್ನ ಪಟ್ಟೆ, ಎಷ್ಟೋ ಟೈಮ್ ಆದಮೇಲೆ ನನ್ನದು ಕಾಯಿ ನಿಲ್ತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಯಾಕೆ ಅಂತ ಅಂದರೆ ಲಾಸ್ಟ್ ಬುದ್ಧದಲ್ಲಿ ನಾನು ಆ ಕಾಯಿನ ಹಾಕ್ಬೇಕಾದ್ರೆ ನನಗೆ ಸೆಕೆಂಡ್ ಟೈಮ್ ಹಾಕಿದೆ. ಅದು ಕಾಯಿನ ಏನಕ್ಕೆ ಹಾಕ್ತಾರೆ ಅಂತಂದರೆ ನಮ್ಮ ಮನಸ್ಸಲ್ಲಿ ಇರೋದು ಏನು ಅನ್ಕೋತೀವಿ, ಅದು ಲಾಫಿಂಗ್ ಬುದ್ಧ ಆಗಿರೋದ್ರಿಂದ ನಮ್ಮ ಮನಸ್ಸಲ್ಲಿ ಏನು ಅನ್ಕೊತೀವಿ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ಸೆಕೆಂಡ್ ಹಾಫು ಇದು ತುಂಬ ಲೇಟ್ ಆಯಿತು, ಅದು ಸ್ವಲ್ಪ ಬೇಜಾರಾಯಿತು.
ಕೊನೆಗೂ ಹೇಗಾದರೂ ನಿಲ್ಸಿದ್ನಲ್ಲ ಅನ್ನೋ ಒಂಥರ ತೃಪ್ತಿನೂ ಆಯಿತು. ಸೊ ನನಗೆ ಇಷ್ಟ ಆಯಿತು ಈ ಟೆಂಪಲ್ ಸಂಪ್ರದಾಯ ಹೇಗಿದೆ ಅನ್ನೋದೆಲ್ಲ ಇಷ್ಟ ಆಯಿತು. ಈ ಕಲ್ಚರ್ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಎಲ್ಲ ವಿನ್ ಎಲ್ಲ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡಿ ಚೆನ್ನಾಗಿದೆ. ಸೊ ಮತ್ತು ಟೆಂಪಲೆಲ್ಲ ನೋಡ್ಕೊಂಡು ಬರ್ತಾಯಿದ್ದೀವಿ. ನೋಡ್ವಿ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗಾಗಿ ಏನಾರ ಒಂದು ನೀರು ಕುಡಿಬೇಕು, ಇಲ್ಲಾಂದರೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಕೆಳಗಡೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನೋಡೋಣ ಅಲ್ಲೇನು ಸಿಗುತ್ತೆ. ಕೊನೆಗೂ ಐಸ್ ಕ್ರೀಮ್ ಸಿಕ್ತು, ತಿನ್ನೋಕೆ ಸ್ಟಾರ್ಟ್ ಮಾಡ್ತೀವಿ. ಏನೇನು ತಗೊಳ್ತೀವಿ ನೋಡೋಣ. ಅಂತೂ ಇಂತೂ ಐಸ್ ಕ್ರೀಮ್ ಸಿಕ್ತು. ಒಬ್ಬೊಬ್ಬರು ಒಂದೊಂದು ಫ್ಲೇವರ್ ತಗೊಂಡು ಮಸ್ತ್ ಮಜಾ ಮಾಡಿ ಚೆನ್ನಾಗಿ ತಿಂದ್ವಿ. ಸೊ ತಿಂದು ಮುಗಿಸಾದ್ಮೇಲೆ ವಿಧಿ ಇಲ್ಲ, ಏನು ಮಾಡ್ತೀರಾ, ಮತ್ತೆ ಬಸ್ ಹತ್ತಲೇಬೇಕಲ್ಲ ನಾವು. ಹತ್ತಕ್ಕೆ ರೆಡಿ ಆಗಿದ್ದೀವಿ. ಅಲ್ಲಿವರೆಗೂ ತಿಂತ ತಿನ್ನೋಣ. ಇನ್ನು ಬೇರೆಯವ್ರ ಜನ ಬರಬೇಕಿತ್ತಲ್ಲ, ವೇಟ್ ಮಾಡಿಕೊಂಡು ತಿಂತ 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 ಅದು ಇದು ಮಾತುಕತೆ ಆಡಿಕೊಂಡು ಒಬ್ಬೊಬ್ರಿಗೆ ಒಬ್ಬೊಬ್ರು ಕಾಲು ಎಳ್ಕೊಂಡು ನಿಂತಿದ್ವಿ. ಸೊ ಬನ್ನಿ ನೆಕ್ಸ್ಟಿಗೆ ಹೋಗೋಣ. ಅಲ್ಲಿ ಎಲ್ಲಿಗೆ ಹೋಗ್ತೀವಿ ಅಂತಂದರೆ ಜೆಮ್ಸ್ ಗ್ಯಾಲರಿ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ನೋಡಿ. ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಜೆಮ್ಸ್ ಗ್ಯಾಲರಿ. ನಾನು ಹೋಗಿ ಬಂದಿದ್ದೀನಿ, ಅದಕ್ಕೆ ನಿಮ್ಗೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು ಇದು ಜೆಮ್ಸ್ ಗ್ಯಾಲರಿ ಅಂತ. ಆದರೆ ಆದರೆ ಇದು ಏನಂತ ಏನು ಅಂದ್ಕೊಂಡಿದ್ದೆ ಅಂತ ನಿಮ್ಮ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಕಾಮಿಡಿ ಇದು ಅನ್ಕೋತೀರಲ್ಲ, ನೋಡಿ ನೋಡಿ ಏನು ಏನಂತ ಅನ್ಕೊತೀನಿ ಅಂತಲೇ ಹೇಳ್ತೀನಿ. ನನಗೆ ನಾಚಿಕೆ ಅಂತ ಏನಿಲ್ಲ. ನೋಡಿ ಏನು ಅಂದ್ಕೊಂಡಿದ್ದೀನಿ ಅಂತ.
ಹಾಯ್ ಹೇಳಿ, ಹಾಯ್ ಹೇಳಿ.
ನಮ್ಮ ಜೊತೆ ಬಂದು ಒಂದು ಬ್ಯಾಚ್ ಹೋಯ್ತು. ಇವಾಗ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಇಷ್ಟು ಬೇಗ?
ನಾವು ಹೋಗೋದಕ್ಕೆ ರೆಡಿ ಆಗಿದ್ದೀವಿ, ನಾವು ಆಲ್ರೆಡಿ ಕುತ್ಕೊಂಡಿದ್ದೀವಿ. ಇವಾಗ ಹೊರಡ್ತೀವಿ. ಏನು ಅಂದ್ಕೊಂಡಿದ್ದೀವಿ ಅಂತ ನೋಡಿ ಇವಾಗ ಗೊತ್ತಾಗುತ್ತೆ. ಇದು ನೋಡಿ ನಿಮಗೂ ಗೊತ್ತಾಗುತ್ತೆ ಏನು ಅಂದ್ಕೊಂಡಿರ್ಬೋದು ಅಂತ. ಯಾಕೆ ಅಂತಂದರೆ ನೀವು ಹಾಗೆ ಅಂದ್ಕೊಂಡಿರ್ತಾರೆ. ಯಾಕೆ ಅಂದರೆ ನಮ್ಮ ಥರ ಓದದೆ ಹೋಗಿ ಸುಮ್ಮನೆ ಲೈನಲ್ಲಿ ನಿಂತ್ಕೊಂಡ್ಬಿಟ್ರೆ ನಿಮಗೂ ಹೀಗೆ ಅನಿಸುತ್ತೆ. ಓ ಒಳಗಡೆ ಹೋದರೆ ಏನೋ ಹಾರರ್ ಶೋ ಇದೆ ಹಾಗೆ ಹೀಗೆ ಅಂತ ಅನ್ಕೋತೀರಲ್ಲ. ನೋಡಿ ನೋಡಿ ಇವಾಗ ನೋಡೋಣ ನಾವೇನು ಅಂದ್ಕೊಂಡಿರ್ತೀವಿ, ನಾವೇನು ಅಂದ್ಕೊಳ್ತೀವಿ ಅಂತ. ಬನ್ನಿ, ಅಲ್ಲೇನು ಆ್ಯಕ್ಚುಲಿ ಪಿಕ್ಚರ್ ಪಿಕ್ಚರ್ ಏನು ತೋರಿಸ್ತಿದ್ದಾರೆ ಅಂತಲೂ ನಾವು ಗೆಸ್ ಮಾಡಿರಲ್ಲ. ಓ ಇದೇನೋ ಕೆ ಜಿ ಎಫ್ ಥರ ಡ್ರೀಮ್ ಇದೆ, ಏನೋ ಒಂದಿದೆ ಅಂದ್ಕೊಂಡು ಹೋಗಿ ಒಳಗಡೆ ಹೋಗ್ತೀವಿ. ಆಮೇಲೆ ಗೊತ್ತಾಗುತ್ತೆ ಅದು ಏನು ಅಂತ ಅಂದರೆ.
ಏನೋ ಕುಡಿತೀಬೇಕಲ್ಲಿ ಪಕ್ಕ.
ಡೈಮಂಡ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದು, ಆ ಸ್ಟೋನಿಂದ ಏನೇನು ಮಾಡ್ತೀವಿ, ಏನೇನು ಮಾಡ್ತಾರೆ, ಎಲ್ಲಿ ಸಿಗುತ್ತೆ ಅನ್ನೋ ಪ್ರತಿಯೊಂದನ್ನು ಇಲ್ಲಿ ತೋರ್ಸ್ಕೊಂಬಂದಿದ್ದಾರೆ. ಆವಾಗ ಅಂದ್ಕೊಂಡೆ ನಾವೆಂಥ ದಡ್ಡುಗಳು, ಇಷ್ಟು ನಮ್ಗೆ ಗೊತ್ತಾಗ್ಲಿಲ್ವಲ್ಲ ಅಂತ ನಮ್ಗೆ ತುಂಬಾ ಬೇಜಾರಾಯಿತು, ಮತ್ತು ನಾಚಿಕೆನೂ ಆಯಿತು. ಆ ನಾಚಿಕೆನ ಬಿಟ್ಟು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಅಂತಂದರೆ ನನ್ನ ನನಗೆ ಎಷ್ಟು ಖುಷಿ ಇರ್ಬೋದು ಅದ್ರ ಬಗ್ಗೆ ನಿಮ್ಗೆ ಹೇಳ್ಕೊಳಕ್ಕೆ. ಯಾಕೆಂದ್ರೆ ನಮ್ಮ ದಡ್ಡತನ ನಮ್ಮವ್ರ ಜೊತೆ ಹೇಳ್ಕೊಂಡ್ರೆ ಒಂಥರ ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಕೊತಾ ಇದ್ದೀನಿ. ಅದನ್ನ ಯಾಕೆಂದ್ರೆ ಮರೆಯೋಕ್ಕೆ ಆಗಲ್ಲ ಆ ಥರ ಇನ್ಸಿಡೆಂಟ್ಗಳ.
ಹೌದಲ್ವಾ? ಗಾಬರಿಗೆ ಬಿಟ್ಬಿಟ್ಟಿದ್ದೀರಾ.
ನಾವೇನೋ ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲೇನೋ ಇರುತ್ತಲ್ವ ಅದು. ಸೊ ನೋಡಿ, ಈಗ ಸ್ಟೋನಿಂದ ಹೇಗೆ ಹೇಗೆ ಯಾವ್ಯಾವ ರೀತಿ ಸ್ಟೋನ್ ಸಿಗುತ್ತೆ, ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗ್ತಾರೆ.
ಮೇಲೆ ಮೇಲೆ
ಮತ್ತು ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತಲೂ ಇಲ್ಲಿ ಹೇಳ್ತಾ ಹೋಗ್ತಾರೆ. ನಾವು ಅದನ್ನು ಪಿಕ್ಚರ್ಸ್ ಪಿಕ್ಚರ್ಸ್ ಥರ ಹೇಳ್ಕೊಂಡು ಹೋಗ್ತಾರೆ, ನಾವು ಅದನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತಿದೆ. ನೋಡಿ, ನಾನು ಪ್ರತಿಯೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ಇದ್ರ ಬಗ್ಗೆ. ಸೊ ನೋಡಿ ನೀವು.
ಕೆ ಜಿ ಎಫ್ ಇದು
ನಿಜ
ಝೂಮ್ ಇಲ್ಲ.
ಓಕೆ, ಹಿಂದೆ ವಿಡಿಯೋದಲ್ಲಿ ನೀವು ನೋಡೋದ್ರಲ್ಲ ಪ್ರೋಸೆಸ್ ಹೇಗಿತ್ತು ಅಂತ. ಸೊ ಇದು ಒರಿಜಿನಲ್ ಸ್ಟೋನು. ಸೊ ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ಅಂದರೆ ಭೂಮಿಯಿಂದ ಹೇಗೆ ತೆಗಿತಾರೆ ಅದನ್ನು ಹಾಗೆ ಇಟ್ಟಿದ್ದಾರೆ. ಸೊ ಇದಕ್ಕೆ ಯಾವುದೇ ಆದ ಪಾಲಿಶಿಂಗ್ ಆಗಲಿ ಇದಾಗಲಿ ಏನೂ ಮಾಡಿಲ್ಲ, ಇದನ್ನು ಡೈರೆಕ್ಟಾಗಿ ಇಟ್ಟಿದ್ದಾರೆ. ಸೊ ನಾನು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಯಾಕೆ ಅಂತ ಅಂದರೆ ಅಲ್ಲಿ ಹೇಗೆ ನಡಿ ಹೇಗೆ ಸ್ಟೋನ್ ತೆಗ್ದು ಹೇಗೆ ಅದನ್ನು ಒಂದು ಪ್ರ ಒಂದು ಒಂದೇನಂತಾರೆ ಪ್ರಕೃತಿ ಮೀನ್ಸ್ ಏನೋ ಒಂದು ಕೊಡ್ತಾರಲ್ಲ, ಅಂದರೆ ಏನಂತಾರೆ ನಂಗೆ ಅದು ಸಡನ್ನಾಗಿ ಗೊತ್ತಾಗ್ತಾ ಇಲ್ಲ. ಹ್ಞೂ ಬನ್ನಿ ಬನ್ನಿ, ಇವರೆಲ್ಲ ಗೊತ್ತಲ್ವ ಯಾರು ಅಂತ. ನಮ್ಮ ಕಡೆ ಏನಂತೀವಿ ಹೇಳಿ, ಆಚಾರ್ಯಗಳು ಅಂತ ಹೇಳ್ತೀವಿ, ಅಲ್ಲಿ ಗೋಲ್ಡ್ ಸ್ಮಿತ್ ಅಂತ ಅಂತಾರೆ.
ಗೋಲ್ಡ್ ಸ್ಮಿತ್
ಸೊ ಇವ್ರು ಎಲ್ಲರೂ ತುಂಬ ಜನ ಒಂದೇ ಕಡೆ ಇದ್ದಾರೆ. ನಮ್ಮ ಕಡೆ ಏನಾದ್ರು ಚಿಕ್ಕಪೇಟೆಗೆ ಹೋದರೆ ಒಂದಾಗಲಿಲ್ಲ, ಒಬ್ಬರು ಇಬ್ಬರು ಸಿಗ್ತಾರೆ, ಇಲ್ಲ ಒಂದು ದೊಡ್ಡ ದೊಡ್ಡ ಶೋರೂಮ್ಗೆ ಹೋದ್ರೆ ಒಂದು ಹತ್ತು ಜನ ಸಿಗ್ಬೋದು.
ಉಂಗುರ ರಿಂಗ್ ಮಾಡ್ತಿದ್ದಾರೆ.
ಅಲ್ಲಿ ಇಲ್ಲ ಆಗಲ್ಲ, ನೂರಾರು ಜನ ಒಟ್ಟಿಗೆ ಕುತ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಸಿಲ್ವರ್
ಬಟ್ ನಮ್ಮ ಮಾತಾಡ್ಸೋ ರೆಸ್ಪಾನ್ಸ್ ಮಾಡಲ್ಲ, ಅಷ್ಟು ಇದರಲ್ಲಿ ಏನಂತಾರೆ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಿರ್ತಾರೆ.
ಫೋನ್ ಫೋನ್ ಮಿಸ್ ಆಗ್ಬಿಟ್ಟಿದೆ. ಮಾತಾಡಂಗಿಲ್ವ ನಾವು?
ನೋಡಿ ಎಷ್ಟಿದೆ ಅಂತ ಅದನ್ನು ತಗೊಂಡಿದ್ದೀನಿ. ನಾವು ಎಷ್ಟೇ ಮಾತಾಡ್ಕೊಂಡು ಹೋಗ್ತಾಯಿದ್ರು, ನಾವು ಏನೇ ಮಾತಾಡ್ತಾಯಿದ್ರು ಈ ಕಡೆ ಇಂಟ್ರೆಸ್ಟು ಕೂಡ ಕೊಡಲ್ಲ ಅವರು. ಸುಮ್ಮನೆ ಕೆಲಸ ಮಾಡ್ತಿರ್ತಾರೆ, ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಮತ್ತು ಇನ್ನೊಂದೇನು ಅಂತ ಅಂದರೆ, ನಾವು ಯಾವುದು ಡಿಸೈನ್ನ ಸೆಲೆಕ್ಟ್ ಮಾಡಿಕೊಡ್ತೀವಿ ಮತ್ತು ಯಾವ ಸ್ಟೋನ್ ಬೇಕು ಅಂತ ಹೇಳ್ತೀವಿ, ಆ ಸ್ಟೋನೆಲ್ಲ ಇಲ್ಲೇ ಇಮಿಡಿಯೇಟ್ಲಿ ನಮಗೆ ರೆಡಿ ಮಾಡಿಕೊಡ್ತಾರೆ ಅಂತ ಹೇಳಿದರು. ಓಕೆ, ಇದೆಲ್ಲ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ ಆಲ್ಮೋಸ್ಟ್. ಯಾಕೆ ಅಂದರೆ ಡೈಮಂಡ್ನ ಯಾವ ಶೇಪಲ್ಲಿ ಕಟ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಇಲ್ಲಿ ಪಿಕ್ಚರ್ ಸಮೇತ ತೋರಿಸಿದ್ದಾರೆ. ನಾನು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಸೊ ನಮಗಂತೂ ಡಿಫ್ರೆಂಟ್ ಡಿಫ್ರೆಂಟ್ ಕಟ್ಗಳು ಗೊತ್ತಿಲ್ಲ, ಯಾವುದೋ ಒಂದೇ ಎರಡು ಕಟ್ ಗೊತ್ತಿರ್ತವೆ. ಅದನ್ನು ಏನು ಖುಷಿ ಅಂತ ಅಂದರೆ, ನಮ್ಗೆ ಗೊತ್ತಿರೋದು ಒಂದೇ ಒಂದು ಕಟ್ಟು, ಅದು ಬ್ರಿಲಿಯಂಟ್ ಕಟ್ಟು. ನಮಗೇನು ಖುಷಿ ಅಂತಂದರೆ, ಒಂದು ಕಟ್ಟಿಂಗ್ ಗೊತ್ತಿದ್ರು ಅದು ಬ್ರಿಲಿಯಂಟ್ ಕಟ್ಟಿಂಗೇ ಅಲ್ವಾ, ಅದ್ರ ಖುಷಿ ಇನ್ಯಾರಿಗೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಖುಷಿ ಆಯಿತು. ಯಾಕೆ ಅಂತಂದರೆ ಯಾವ ಕಟ್ ಗೊತ್ತಿದ್ರೇನೆ ಬಿಟ್ಟಿದ್ರೇನೆ ನಮ್ಗೆ ಬೇಕಾಗಿರೋದು ಬ್ರಿಲಿಯಂಟು ಅಂದ್ಕೊಂಡು ಸಖತ್ ಖುಷಿ ಖುಷಿಯಾಗಿ ಮಜಾ ಮಾಡ್ಕೊಂಡು ನಕ್ಕೊಂಡು ನಕ್ಕೊಂಡು ನಮ್ಗೆ ನಾವೇ ಕಿಂಡಲ್ ಮಾಡ್ಕೊಂಡು ಬರ್ತಾಯಿದ್ವಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಟ್ಯಾಲೆಂಟು. ಮತ್ತು ಇವ್ರು ನೋಡಿ, ಇವರು ಒಂದು ರಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರು, ಬಟ್ ಸ್ಟೋನ್ ಇಷ್ಟ ಆಗಿಲ್ಲ ಅಂತ ಅನಿಸುತ್ತೆ. ಬೇರೆ ಸ್ಟೋನ್ ಅಲ್ಲೇ ನಿಂತ್ಕೊಂಡು ಇಮಿಡಿಯೇಟ್ಲಿ ಹಾಕ್ಸ್ಕೊತಿದ್ದಾರೆ. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಹಾಗೆ ಮುಂದೆ ಬಂದ್ವಿ. ಸೊ ಎಲ್ಲನೂ ತಯಾರು ಮಾಡಿ ಎಲ್ಲಿಡ್ತಾರೆ ಅಲ್ಲಿ ಒಳಗಡೆ ನಾವು ಬಂದಿದ್ದೀವಿ. ಅಂದರೆ ಶೋ ಡೈಮಂಡ್ ಶೋರೂಮ್ಗೆ ಡೈಮಂಡ್ ಏನೇನು ಸಿಗುತ್ತೆ, ಪರ್ಲ್ ಏನೇನು ಸಿಗುತ್ತೆ ಎಲ್ಲ ನೋಡೋಣ ಬನ್ನಿ. ಸೊ ಸಿಂಪಲಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡ್ಕೊಬಾರ್ದು ಅಂತ ಅಂತಿದ್ರು, ಆದರೂ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೊಂದು ವೆರೈಟೀಸು ಒಂದೊಂದು ಥರ ಡಿಫ್ರೆಂಟಾಗಿದೆ. ಅದಕ್ಕೆ ಅಮ್ಮ ಸುಮಾರು ಜನ ಹೇಳ್ತಿರ್ತಾರಲ್ಲ, ಅಮೇರಿಕಾ ಗೋಲ್ಡ್, ಅಮೇರಿಕಾ ಪರ್ಲ್ ಅಂತ ಹೇಳ್ತಾ ಇರ್ತಾರಲ್ಲ, ಆ ಇದರಲ್ಲಿ ನಾವು ಫೀಲ್ ಮಾಡಿಕೊಂಡು ಎಷ್ಟೊಂದು ಸ್ಟೋನ್ ಇತ್ತು, ರೂಬಿ ಸ್ಟೋನ್ ಅಂತ ಸಿಕ್ಕಾಪಟ್ಟೆ ನಮ್ಗೆ ಇಷ್ಟ ಆಗ್ತಾಯಿತ್ತು. ಬಟ್ ನೋಡ್ಕೊಂಡು ನೋಡ್ಕೊಂಡು ಹೋದ್ವಿ ಅಷ್ಟೇ, ತಗೊಳ್ಳೋ ಅಂಥ ಸೀನಂತೂ ಇಲ್ಲ ನಮ್ಮ ಹತ್ರ. ಯಾಕೆ ಅಂತ ಅಂದರೆ ಅದು ತಗೋಬೇಕು ಅಂತ ನಮಗೆ ಮನಸ್ಸಲ್ಲೇ ಅನಿಸಿಲ್ಲ. ಯಾಕೆಂದರೆ ಚಿನ್ನದ ರೇಟ್ ಗಗನಕ್ಕೆ ಏರ್ಬಿಟ್ಟಿದೆ, ಅಲ್ಲಿಂದ ಮತ್ತೆ ನಾವು ತಗೊಳ್ ಬರೋಕ್ಕಾಗಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಕಣ್ ತುಂಬಿಸ್ಕೊಳ್ಳೋಣ ಅಂತನಾದರೂ ನೋಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ತಗೊಳ್ರು ಅಂತ ಬರ್ತಾ ಇಲ್ಲ ಪಾಪ. ಅವರಿಗೆ ಸಾಕಾಗಿದೆ
ನೋಡಿ, ಅವ್ರ ಕಷ್ಟ ಆ ಥರ ಆದರೆ ಇನ್ನೊಬ್ಬನ ಕಷ್ಟ ಕಷ್ಟ ಈ ಥರ ಇದೆ. ಅವ್ನು ನೋಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮನೇಲಿ ಹುಡುಗಿ ನೋಡ್ತೀರ ಅಂದ ತಕ್ಷಣ ಸೆಲೆಕ್ಟ್ ಮಾಡಕ್ಕೆ ಹೋಗ್ತಿದ್ದಾನೆ. ನೋಡಿಕೊಂಡು ಆಚೆ ಬಂದ್ವಿ. ಬರ್ತಾ ಬರ್ತಾ ಬೇರೆ ಥರದ್ದೆಲ್ಲ ವೆರೈಟೀಸ್ ಏನೇನೋ ಇತ್ತು. ಆಯುರ್ವೇದಿಕ್ ಆಯುರ್ವೇದಿಕ್ಕು ಮತ್ತು ಏನಂತಾರೆ ಡಾಲ್ ಮತ್ತು ಏನೇನೋ ಒಂದೊಂದು ವಿಡಿಯೋಸ್ಗಳೆಲ್ಲ ಇತ್ತು. ಸೊ ಏನೇನಿದೆ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಎಲ್ಲ ಹೆಸರು ಹೇಳೋಕ್ಕಾಗಲ್ಲ. ಸೊ ನೋಡಿ ಏನೇನಿದೆ ಅಂತ ಆ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಬೆಡ್ ಕೂಡ ಇದೆ, ಮಸ್ತಿದೆ. ಸೊ ಬನ್ನಿ, ಏನು ದೊಡ್ಡದಾಗಿ ತಗೊಳ್ಳೋರ್ತಾರೆ ಎಲ್ಲ ಫೋಸ್ ಮುಟ್ಟಿ ಮುಟ್ಟಿ ಬೇರೆ ನೋಡ್ತಿದ್ದಾರೆ. ಸೊ ಬನ್ನಿ, ಇವ್ರು ತಗೊಳ್ಳಲ್ಲ, ಆದರೂ ಆಸೆ ಮಾತ್ರ ಪೂರೈಸ್ಕೊಳ್ಳೋದು ಬಿಡಲ್ಲ. ಸೊ ಬನ್ನಿ ಬನ್ನಿ ಎಲ್ಲ ನೋಡ್ಕೊಂಡು ಹೋಗೋಣ. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಓಕೆ, ಎಲ್ಲ ಮುಗಿಸಿ ಬ್ಯಾಂಕಾಕ್ ಸಿಟಿಗೆ ಎಂಟ್ರಿ ಕೊಡ್ತಾ ಇದ್ವಿ ನೋಡಿ. ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡ್ವಿ, ಯಾಕೆಂದರೆ ಆಲ್ರೆಡಿ ಹೊಟ್ಟೆ ಕವ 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 ಅನ್ನೋಕೆ ಸ್ಟಾರ್ಟ್ ಆಗಿತ್ತು. ಸೊ ಸಿಟಿಯಿಂದ ಯಾವಾಗ ಆಚೆಗೆ ಬರ್ತೀವಿ ಅಂತ ಕಾಯ್ತಾ ಇದ್ವಿ. ಅಂತೂ ಇಂತೂ ಬಂದು ನೋಡಿ, ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಗೀಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡ್ವಿ. ಆದರೆ ನನ್ನ ಹತ್ರ ಇರೋ ವಿಡಿಯೋ ಎಲ್ಲಿ ಮಿಸ್ ಆಗಿದೆ ಅಂತ ಗೊತ್ತಿಲ್ಲ, ಯಾರೋ ವಿಡಿಯೋ ಮಾಡ್ಕೊಂಡಿರ್ತ ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಒಂದು ಒಂದಷ್ಟು ಏನಂತಾರೆ, ಸುಮಾರು ನೈಟ್ ಆಗಿತ್ತು, ಒಂದು ಟೆನ್ ಟೆನ್ ಲೆವೆನ್ ಆಗಿತ್ತು. ಹಾಗಾಗಿ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೊರಟಿದ್ದೀವಿ. ಬನ್ನಿ, ಏನೇನು ಊಟ ತಿಂತೀವಿ ಅಂತ ನೋಡೋಣ. ಓಕೆ, ಅಂತೂ ಊಟ ಮುಗೀತು. ಹಾಂ, ಇವಾಗ ನಿಮ್ಗೆ ಗೊತ್ತಲ್ವ ಏನು ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಂಗೆ ಸಪೋರ್ಟ್ ಮಾಡ್ತಾರೆ. Thank you, bye.